ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello sir, Chevrolet Enjoy ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
hello. ಹಾಂ, ಹೇಳಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿಮೂರು ಏನು ಹದಿನಾಲ್ಕು ಐತೆ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಐತಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ನೈಂಟಿ ಏಟ್ ತೌಸಂಡ್ ಆಗಿದೆ ಅಣ್ಣ.
ಡಾಕಿ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಕಟ್ಕೋಬೇಕಣ್ಣ.
ಅದು ಮಾಡಿ
ರಿನ್ಯೂವಲ್ ಮಾಡ್ಕೊ ಮಾಡಿಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಐತಾನ ಗಾಡಿ ಮೇಲೆ?
ಏನಿಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನೈಂಟಿ ಏಟ್ ತೌಸಂಡ್ ಆಗಿದೆ.
Tyre condition?
Tyre condition ಐತೆ ಅಣ್ಣ, ಸೆವೆಂಟಿ ಫೈವ್ ಪರ್ಸೆಂಟೇಜ್ ಇದೆ.
ಸೆವೆಂಟಿ ಫೈವ್ ಪರ್ಸೆಂಟ್ ಇದೆಯಾ?
ಹ್ಞೂ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, power steering, power window, A C, roof A C.
ಹ್ಞೂ A C, ಹಾಂ ಹಾಂ
ಹ್ಞೂ, ಎಲ್ಲ ಬರುತ್ತೆ.
ಸಿಸ್ಟಮ್ ಎಲ್ಲ ಬರ್ತದೆ.
ಹ್ಞೂ.
ಮ್ಯಾಗ್ ವೀಲ್ಸ್ ಇದು?
ಇಲ್ಲ, ಮ್ಯಾಕುಲ್ ಬರಲ್ಲ ಅನ್ನೋದು.
ನಾರ್ಮಲಾ? ಡಿಸ್ಕ್?
ನಾರ್ಮಲ್. ಹ್ಞೂ.
ಓಕೆ, ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಇದು ಹತ್ತೊಂಬತ್ತು ಕೊಡತ್ತೆ ಇದು.
ಹತ್ತೊಂಬತ್ತು, ಡೀಸೆಲ್ ವೇರಿಯಂಟಾ?
ಹಾಂ, ಡೀಸೆಲ್ ವೇರಿಯಂಟ್.
ಸೆವೆನ್ ಸೀಟರ್ನ ಗಾಡಿ?
ಏಟ್ ಸೀಟರ್ ಅಣ್ಣ, seven plus one.
Seven plus one.
ಹ್ಞೂ.
Okay, dent scratches ಹತ್ರ ಏನಿಲ್ಲ ಅಲ್ಲ?
ಒಂದು ಸ್ವಲ್ಪ ಕ್ರ್ಯಾಚ್ ಇದೆ ಅಣ್ಣ ಒಂದೇ ಸೈಡು.
ಹಾಂ.
ಉಳ್ಕಾದ ಏನು ಪ್ರಾಬ್ಲಮ್ ಇಲ್ಲ, ಗಾಡಿ ಫುಲ್ ಕಂಡೀಷನ್ ಇದೆ ಅಣ್ಣ.
ಅದು ಬಿಟ್ಟರೆ ಏನೇನಿಲ್ಲ?
ಹಾಂ.
ಅದು ಬಿಟ್ಟರೆ ಏನಿಲ್ಲ ಅಲ್ಲ?
ಏನೂ ಇಲ್ಲ ಅಣ್ಣ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಬಾಗಲಕೋಟೆ ಡಿಸ್ಟಿಕ್, ಮಹಾಲಿಂಗ್ಪುರ್.
ಮಹಾಲಿಂಗಪುರ.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಇದು ಟೂ ಏಯ್ಟಿ ಹೇಳ್ತಾ ಇದೀವಿ ಅಣ್ಣ.
Two eighty.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಆಚೆ ಕಡೆ ಮಾಡಿ ಕೊಡ್ತೀವಿ ಅಣ್ಣ, ಟೂ ಸಿಕ್ಸ್ಟಿ ಅದು ಬಂದು ಕೊಡ್ತೀವಿ.
ಎರಡು ಅರವತ್ತಾ?
ಹ್ಞೂ.
ಮಾಡಲ್ ಎಷ್ಟು, ಎರಡು ಸಾವಿರದ?
ಹದಿನಾಲ್ಕು.
ಹದಿನಾಲ್ಕು, ಚಾವ್ಲೆಟ್ ಎಂಜಾಯ್ ಅಲ್ಲ?
ಹಾಂ.
ಎರಡು ಅರವತ್ತು ಫೈನಲ್?
ಅದೇ ಮತ್ತೆ ಹೆಚ್ಚು ಕಡಿಮೆ ಗಾಡಿ ನೋಡಿದ್ ಬೇಡ, ಹೆಚ್ಚು ಕಮ್ಮಿ ಆಗುತ್ತೆ ಸ್ವಲ್ಪ ಅಣ್ಣ.
ಇನ್ನೊಂದು ಐದು ಸಾವಿರ ಬಿಡ್ತೀನಿ.
ಸ್ವಲ್ಪ, ಹಾಂ, ಅಷ್ಟೇ ಅಣ್ಣ, ಅಷ್ಟೇ. ಐದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡ್ತೀವಿ ಅಷ್ಟೇ.
ಒಂದು ಐದು ಸಾವಿರ. ಐದರಿಂದ ಹತ್ತು ಸಾವಿರ.
ಹ್ಞೂ.
ಒಂದು ಡೆಡ್ ಫೈನಲ್ ಅಂದರೆ ಒಂದು ಎರಡೂವರೆ ಫೈನಲ್?
ಹ್ಞೂ.
ಎರಡೂವರೆ ಲಾಸ್ಟ್.
ಎರಡೂವರೆ ಬಂದು ಕೊಟ್ಟು ಬಿಡ್ತೀವಿ ನಾವು.
ಓಕೆ ಓಕೆ, ನಾನು ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು, ಸರಿ ಅಣ್ಣ.
Thank you ಅಣ್ಣ.
ಆಯ್ತು.